ನಮ್ಮ ಸಹೋದರಿ ತಮ್ಮ ಮನೆಯಿಂದ ಹೊರಗಡೆ ಬಂದುಬಿಟ್ಟು ಎಷ್ಟೆಲ್ಲ ಒಂದು ಒಳ್ಳೆಯ ಕಾರ್ಯ ಸಲುವಾಗಿ ಅವರು ಒಂದು ಒಂದು ಯೋಚನೆ ಅನ್ನೋದೇನಿರುತ್ತಲ್ಲ, ಒಂದು thought process is very important. ಇದರೊಳಗಡೆ ಒಂದು ಹೆಣ್ಣು ಮತ್ತು ಒಂದು ಗಂಡು ಅಂತ ಇರಂಗಿಲ್ಲ ಅಂತ ನಾನು ಭಾವಿಸ್ತೀನಿ. ಒಂದು ನಮ್ಮ ಜೀವನದಲ್ಲಿ ನಮ್ಮದು ಒಂದು ಉದ್ದೇಶ ಇತ್ತು, ಒಂದು ಗುರಿ ಇತ್ತು. ಆ ಗುರಿಗೆ ಒಬ್ಬರು ಗುರು ಇದ್ದರು ಅಂತಂದರೆ ನಾವು ಏನನ್ನೂ ಸಾಧಿಸಬಹುದು. ಇದಕ್ಕೆ ವಯಸ್ಸು ಒಂದು ಮಿತಿ ಇಲ್ಲ, ಸಣ್ಣ ವಯಸ್ಸು, ದೊಡ್ಡೋರು, ವಯಸ್ಸಾದವರು ಅಂತ ಇಲ್ಲ. ಒಂದು ಉದ್ದೇಶ, ಗುರಿ ಅನ್ನೋದು ಏನಿದೆ ಇದನ್ನು ನಾವು ಶುರು ಮಾಡಿದ್ವಿ ಅಂದರೆ ನಮಗೆ ಈ ಸಮಾಜದಲ್ಲಿರೋರು ಭಾಳ ಜನ ನಮ್ಮ ಕೈ ಜೋಡಿಸ್ಕೊಂಡು ಒಂದು ಸಾಗರ ಥರನೇ ಒಂದು ದೊಡ್ಡ ಅಲೆಯಾಗಿ ನಾವು ನಿಂತ್ಕೋಬೋದು ಅಂತ ನನ್ನ ಭಾವನೆ. ಅನು ಅಕ್ಕವರು ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಭಾಳ ಫೇಮಸ್ ಇದ್ದಾರೆ. ಅವರು ಇಡೀ ಕರ್ನಾಟಕದಲ್ಲಿ ಒಂದು ಇಪ್ಪತ್ತೈದು ಜಿಲ್ಲೆಗಳಲ್ಲಿ ನೂರ ಹತ್ತಕ್ಕಿಂತ ಜಾಸ್ತಿ ಶಾಲೆಗಳಿಗೆ ಸರ್ಕಾ ಕನ್ನಡ ಸರ್ಕಾರಿ ಶಾಲೆಗಳಿಗೆ ಅವರ ದೇಣಿಗೆ ಇದೆ. ಯಾವೆಲ್ಲ ರೀತಿಯಿಂದ ದೇಣಿಗೆ ಇದೆ ಅಂದರೆ ಒಂದು ಪೇಂಟ್ ಮಾಡೋದು ಇಟ್ಕೊಂಡು, ಒಂದು ಸ್ವಚ್ಛತೆ, ಸ್ವಚ್ಛ ಭಾರತ್ ಅಭಿಯಾನ ಥರ ಇಟ್ಕೊಂಡು ಅವರು ಅವ್ರದ್ದೇ ಆದಂಥ ಒಂದು ಸೈನ್ಯ ಕಟ್ಟಿದ್ದಾರೆ, ಅವ್ರದ್ದೇ ಆದಂಥ ಒಂದು ಯೋಧರಿದ್ದಾರೆ. ಹದಿಮೂರಿಂದ ಹದಿನಾಲ್ಕು ಜನರು ಅವರ ತಂಡದಲ್ಲಿದ್ದಾರೆ. ಅವರಿಗೆಲ್ಲರಿಗೂ ನಮ್ಮ ಕೃತಜ್ಞತೆಗಳು. ನಾನು ಇವತ್ತು ನಿಮ್ಮ ಪತ್ರಿಕಾಗೋಷ್ಠಿ ಮುಖಾಂತರ ನಾನು ಅವರಿಗೆ ಧನ್ಯವಾದ ಹೇಳ್ತೀನಿ. ಅವರು ಇವತ್ತು ಕಲಬುರಗಿ ಜಿಲ್ಲೆಗೆ ಬಂದಿದ್ದಾರೆ. ಅವರು ಕಲಬುರಗಿ ಜಿಲ್ಲೆಯಲ್ಲಿ ಎಷ್ಟು ಕ ಕನ್ನಡ ಸರ್ಕಾರಿ ಶಾಲೆಗಳಿದೆ ಅದನ್ನೆಲ್ಲ ಎಷ್ಟು ಮಟ್ಟಕ್ಕೆ ಅದನ್ನು ಒಳ್ಳೇದು ಮಾಡ್ಬೋದು, ಪೇಂಟ್ ಆಗಲಿ, ಸ್ವಚ್ಛತೆ ಆಗಲಿ, ಅಥವಾ ಬೇರೆದು ಏನಾದರೂ ಕುಂದುಕೊರತೆಗಳಿದ್ವು ಅಲ್ಲಿಂದ ಶಿಕ್ಷಕರಿಗೆ ಕೇಳಿಬಿಟ್ಟು ಸರ್ಕಾರದ ಕಡೆಯಿಂದ ಏನು ಮಾಡಿಸ್ಬೋದು ಅಂತ ಹೇಳಿ ಅವರು ಒಂದು ಇನಿಷಿಯೇಟಿವ್ ತೊಗೊಂಡಿದ್ದಾರೆ. ಅವರಿಗೆ ನಾನು ನಮ್ಮ ಕಲಬುರಗಿ ಜಿಲ್ಲೆಗೆ ನಾನಿವತ್ತು ಸ್ವಾಗಸ್ ಸ್ವಾಗತಿಸ್ತೇನೆ. ಆಮೇಲೆ ನಮ್ಮ ಕೈಯಿಂದ ಎಷ್ಟಾಗತ್ತೆ ಅವರಿಗೆ ನಾವು ಹೆಲ್ಪ್ ಮಾಡ್ತೀವಿ. ಹೆಲ್ಪ್ ಅಂತ ಹೇಳಂಗಿಲ್ಲ, ಕೈ ಜೋಡಿಸ್ತೀವಿ ಅಂತ ಹೇಳ್ತೀವಿ. It is not help, ಅವ್ರ ಜೊತೆಗೆ ಕೈ ಜೋಡಿಸ್ತೀವಿ, ಹೆಜ್ಜೆ ಇಡ್ತೀವಿ ಅವ್ರ ಜೊತೆಗೆ. ಸೊ ನಿಮಗೆ ನಾವು ಕಲಬುರಗಿಗೆ ಸ್ವಾಗತ ಮಾಡ್ತೀವಿ. ಇಡೀ ಸರ್ಕಾರ ಶ ಕನ್ನಡ ಸರ್ಕಾರ ಶಾಲೆಗಳಿಗೆ ಇವರು ಒಂದು ಮಾತೃ ಸ್ವರೂಪದಲ್ಲಿ ನಿಂತಿದ್ದಾರೆ.